ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮೊದಲಿಗೆ ನಾನು ಬೆಳಗ್ಗೆನೇ ಎದ್ದು 4 ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿ ಆಚೆ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಬಂದಿದ್ದೀನಿ. ಮನೆಗೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ನೀರು ಮತ್ತು ಗೋಮೂತ್ರನ ಸಿಂಪಡಿಸಿದ್ರೆ ಯಾವುದೇ ಥರದ ಮೈಲಿಗೆ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ ಪೂಜೆ ದಿನಗಳಲ್ಲಿ ಅನ್ನೋದು ಎಲ್ಲರ ಒಂದು ರೂಢಿ ಮತ್ತು ನಂಬಿಕೆ ಕೂಡ. ಅದನ್ನು ಎಲ್ಲನೂ ಎಲ್ಲ ಮನೆಗೆಲ್ಲ ಹಾಕ್ಕೊಂಬಂದೆ. ಫಸ್ಟು ನಾವು ಎಲ್ಲಿ ಮಲಗಿರ್ತೀವಿ ಅಥವಾ ಏನು ಇಡೀ ಮನೆಗೇ ಆಚೆ ಏನು ಒಳಗಡೆ ಬರ್ತೀವಿ ಅಲ್ಲೆಲ್ಲ ಸಿಂಪಡಿಸೋದ್ರಿಂದ, ಅಂದರೆ ನೀರನ್ನ ಚುಮುಕ್ಸೋದ್ರಿಂದ, ಸ್ಪ್ರೇ ಮಾಡೋದ್ರಿಂದ ಎಲ್ಲ ಮೈಲಿಗೆ ಕಳೀತು ಅಂತ ಹೇಳ್ತಾರೆ. ಸೊ ನನ್ನ ತಂಗಿ ಬರೋದು ಕೂಡ ಲೇಟ, ಅಂದರೆ ಸ್ವಲ್ಪ ಕ್ಯಾಬ್ ಬರೋದು ಲೇಟ್ ಆಯಿತು, 5:30ಗೇನೋ ಬಂದಳು. ನಾನು ರಾತ್ರಿ 11:30 12 ಅಷ್ಟರೊಳಗೆ ಮಲ್ಕೊಂಬಿಟ್ಟೆ ಎಲ್ಲ ಕ್ಲೀನ್ ಮಾಡಿ. ಸೊ ಬೆಳಗ್ಗೆ 4 ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿ 4:30 4:45 ಏನೋ ಆಗಿದೆ ಇವಾಗ. ಸರಿ, ಫಸ್ಟು ಅಮ್ಮಂಗೆ ಲಕ್ಷ್ಮಿಗೆ ತಾಳಿ ಕಟ್ಕೊಂಬಿಡೋಣ, ಅರಿಶಿನ ಕೊಂಬನ್ನು, ಆಮೇಲೆ ಸ್ವಲ್ಪ ಒಡವೆ ಎಲ್ಲ ಹಾಕ್ಕೊಂಬಿಡೋಣ. ಇದೇ ಒಡವೆನ ನಾನು ಮೊನ್ನೆ ತೊಗೊಂಬಂದಿದ್ದು ಹಬ್ಬಕ್ಕೆ ಅಂಥೇಳಿ. ನಾನು ಫಸ್ಟ್ ಈ ಥರ ಏನಾದ್ರು ತೊಗೊಂಡಾಗ ಲಕ್ಷ್ಮಿಗೆ ಹಾಕ್ಬಿಟ್ಟೆ ನಾನು ಹಾಕೋದು. ಬಳೆ ಹಾಕ್ಬೋದು, ಹಸಿರು ಬಳೆ ತಂದಿದ್ದೀನಿ, ಆ ಬಳೆ ಹಾಕಿದ್ರೆ ಅತ್ತೆ ಅದು ಕಲಸಿಟ್ಬಿಟ್ಟು ಮಾಡೋಣ. ಅದಾದಮೇಲೆ ನನ್ನ ತಂಗಿ ಕೂಡ ಬಂದಳು. ಸೊ ನಾನು ರೆಡಿಮೇಡ್ ಇದನ್ನೇ ಕೂರಿಸೋದು ಲಕ್ಷ್ಮಿನ. ನನಗೆ ಸ್ವಲ್ಪ ಅದೆಲ್ಲ ಅಷ್ಟು ವ್ಲಾಗಲ್ಲಿ ಹೇಳ್ದಂಗೆ ಅಷ್ಟು ಸ್ಯಾರಿ ಉಡ್ಸೋಕ್ಕೆಲ್ಲ ಅಷ್ಟು ಬರಲ್ಲ, ಬಟ್ ಕಲ್ತ್ಕೋಬೇಕು, ನೋಡೋಣ ಯಾವಾಗ ಕಲಿತೀನಿ ಅಂತ ಗೊತ್ತಿಲ್ಲ. ಒಂದು ಸರಿ ಅಂತೂ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಕಂಫರ್ಟಬಲಾಗಿ ಗುಡ್ಸೋದಕ್ಕೆ ನೆರಿಗೆ ಎಲ್ಲ ಚೆನ್ನಾಗೇ ಬರುತ್ತೆ, ಆ ಸೆರಗು ತೆಗಿಯೋದೆಲ್ಲ ಸ್ವಲ್ಪ ಕಷ್ಟ ಆಗಿತ್ತು. ಸೊ ಅದನ್ನು ನೋಡಿ ನಮ್ಮ ಮನೆಯವ್ರು ರೆಡಿಮೇಡೇ ತೊಗೊಂಬಿಡಮ್ಮ ಅಂಥೇಳಿ ರೆಡಿಮೇಡೇ ತೊಗೊಂಬಂದಿದ್ದೀವಿ. ಎತ್ತಿಟ್ಬಿಟ್ಟಿರ್ತೀವಿ. ಹಬ್ಬ ಟೈಮಲ್ಲಿ ಮಾತ್ರ ಮತ್ತೆ ಕೆಳಗೆ ತೆಗೆದ್ಬಿಟ್ಟು ಮತ್ತೆ ಅದನ್ನು ಹಾಗೆ ಎತ್ತಿಟ್ಬಿಡ್ತೀವಿ. ಸೊ ಕೊನೆ ತನಕ ನೋಡಿ ಇವತ್ತೇನೇನಾಗುತ್ತೆ, ಪೂಜೆ ಹೇಗಾಗುತ್ತೆ, ಆಮೇಲೆ ನಮ್ಮನೆ ಲಕ್ಷ್ಮಿ ಹೇಗಿತ್ತು, ಹೇಗೆ ಚೆನ್ನಾಗಿತ್ತಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರ ಮನೆ ಲಕ್ಷ್ಮಿಗಳು ಕೂಡ ತುಂಬ ಚೆನ್ನಾಗಿದೆ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಿ ನೋಡೋಕ್ಕೆ ಹೋದರೆ. ಸೊ ಆ ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂಪತ್ತು, ಐಶ್ವರ್ಯ, ನೆಮ್ಮದಿ ಎಲ್ಲರಿಗೂ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ದೇವಿನ ಕೇಳ್ಕೊತೀನಿ. ಮತ್ತು ಮುಖವಾಡ ನಮ್ಮದು ಬೆಳ್ಳಿದೇ ಇದೆ.
ಸೊ ಅದಕ್ಕೆ ಡಿಸೈನ್ ಮಾಡಿಸ್ಬಿಟ್ಟಿದ್ದೀನಿ. ಈ ಸರಿ ಆ ಡಿಸೈನ್ ಎಲ್ಲ ತೆಗೆದ್ಬಿಟ್ಟು ಬೇರೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡಬೇಕಂತ ಗೊತ್ತಿಲ್ಲ. ಸೊ ಮೊದಲಿಗೆ ನಾನು ಮುಖ ಅದೇ ಎಲ್ಲ ಅಕ್ಕಿ ಆಗಿರ್ಬೋದು ಎಲ್ಲನೂ ರಾತ್ರಿನೇ ಹಾಕ್ಕೊಂಡಿದ್ನಲ್ವ. ಸೊ ಅವಳು ಬಿಡ್ತಾಳೋ ಇಲ್ವೋ ಅಂತೇಳಿ ದೇವ್ರ ದಯೆಯಿಂದ ದೇವ್ರು ಕೇಳ್ಕೊಂಬಿಟ್ಟಿದ್ದೆ, ಅಮ್ಮ ಲಕ್ಷ್ಮಿಯ ಪೂಜೆ ಎಲ್ಲ ಚೆನ್ನಾಗಾಗಲಿ, ಆಮೇಲೆ ಅವಳಿಗೆ ಹುಷಾರು ಕೂಡ ಆಗಲಿ, ಸ್ವಲ್ಪ ಲೇಟಾಗಿ ಎದ್ದೇಳೋ ಹಂಗೆ ಮಾಡು ಅವಳನ್ನ, ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಎದ್ದರೂ ಪರವಾಗಿಲ್ಲ, ಬೇರೆ ಏನೂ ಇದಿರಲ್ಲ, ಪೂಜೆ ಟೈಮಲ್ಲಿ ಅದು ಮಾಡೋಕ್ಕಾಗಲ್ಲ, ಟೈಮಿಂಗ್ಸ್ ಪ್ರಕಾರ ಅನ್ನೋದಿರುತ್ತಲ್ವ. ಸೊ ಆ ಟೈಮ್ ಈ ಸರಿ 8:30ವರೆಗೂ ಬಂದಿತ್ತು. ವರ್ಷ ವರ್ಷ 7:30 ಒಳಗಡೆನೆ ಮುಗಿಸ್ಕೊಬೇಕಿತ್ತು, ಮುಗಿಸ್ತಿದ್ವಿ ಕೂಡ. ಸೊ ಹಾಗಾಗಿ ಈ ಸರಿ ಟೈಮ್ ಲೇಟಾಗಿ ಆಗಿರೋದ್ರಿಂದ ಗೊತ್ತೇ ಆಗಲಿಲ್ಲ ಪೂಜೆ ಮಾಡಿದ್ದು. ಹೆಂಗೋ ನನ್ನ ಮಗಳು ಪೂಜೆ ಎಲ್ಲ ಮುಗಿದು ಆರತಿ ಟೈಮಿಗೆ ಎದ್ಬಿಟ್ಲು, ಖುಷಿ ಆಯಿತು. ಸ್ವಲ್ಪ ನೋಡೋಕ್ಕೂ ಕೂಡ ಗೆಲುವಾಗಿದ್ಲು. ಸೊ ಆದ್ರೂ ಕಫ್ ಇದೆಲ್ಲ ಕೆಮ್ಮೆಲ್ಲ ಇತ್ತು, ಕಾಫೆಲ್ಲ. ಆದ್ರೂ ಸ್ವಲ್ಪ ಮೆಡಿಸನ್ನ 7 ಡೇಸ್ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಟಿಬಯೋಟಿಕ್ ಕೊಟ್ಟಿರೋದ್ರಿಂದ, ಇನ್ಫೆಕ್ಷನ್ ಆಗಿರೋದ್ರಿಂದ ಅದು ಒಂದೇ ದಿನಕ್ಕೆ ಎರಡೇ ದಿನಕ್ಕೆ ಹೋಗಲ್ಲ. ಸೊ ಓಕೆ, ಇವತ್ತು ನೋಡೋಕ್ಕೆ ಒಂದು ಸ್ವಲ್ಪ ಗೆಲುವಾಗಿದ್ದಾಳೆ. ಬಟ್ ಅದಕ್ಕೆ ಅವಳಿಗೆ ಯಾವುದೇ ಥರದ ರೆಡಿ ಕೂಡ ಇವತ್ತು ನಾನು ಮಾಡಿಲ್ಲ. ಏಕೆಂದರೆ ಸ್ನಾನ ಮಾಡಿಸೋದು ಬೇಡ ಅಂತ ಹೇಳಿದರು. ತುಂಬ ಒಂಥರ ಕೋಲ್ಡ್ ಆದಂಗಾಗಿ ಒಂಥರ ಇದಾಗ್ಬಿಟ್ಟಿತ್ತು, ಅದಕ್ಕೇ. ಸೊ ಅದಾದಮೇಲೆ ಒಡವೆ ಹಾಕಿ ಮುಖ ಎಲ್ಲ ಇಟ್ಟ ಮೇಲೆ ಮುಖ ಎಲ್ಲ ಕಟ್ತೀವಿ ನಾವು ದಾರದಲ್ಲಿ ಹಿಂದೆ. ಸೊ ದೇವಿಗೆ ಯಾವುದೇ ಥರದ ಕಡ್ಡಿಗಳನ್ನ ಇಡಬಾರ್ದು ಅಂತ ಹೇಳಿದ್ದೇನೆ, ಎಲ್ಲೋ ಕೇಳಿದ್ದೆ. ಸೊ ಹಾಗೆ ರೆಡಿಮೇಡು ಕೂಡ ಇಡಬಾರ್ದು ಅಂತ ಹೇಳ್ತಾರೆ, ಬಟ್ ನನಗೆ ಅಷ್ಟೊಂದು ಇದಿಲ್ಲ. ಬಟ್ ಆ ಸಮಯಕ್ಕೆ ನಮ್ಗೆ ಇದಾಗುತ್ತಲ್ವ, ಗೊತ್ತಿಲ್ಲದೆ ಇರೋರಿಗೆ ಒಂದು ಯೂಸ್ಫುಲ್ ಆಗುತ್ತೆ ಅನ್ನೋದು ಒಂದೇ ಒಂದಿದು. ಸೊ ಅದಾದಮೇಲೆ ಹೊಸದೇ ಚೈನೆಲ್ಲ ತಂದಿದ್ದೆ, ಬಳೆ ಎಲ್ಲ ಏನೂ ಹಾಕೋಕೆ ಹೋಗಲಿಲ್ಲ, ನಾರ್ಮಲ್ ಬಳೆ ಗಾಜಿಂದ ಬಳೆ ಹಾಕಿದೆ. ಸರಿ, ಒಂದೇ ವರ್ಷ ವರ್ಷ ತುಂಬ ಹೂ ತರ್ತಿದ್ದೆ ನಾನು, ಕಲರ್ಸ್ ಕಲರ್ಸ್ ಇರೋವಂಥ ಸೇವಂತಿಗೆ, ವೈಟು, ಪರ್ಪಲ್ಲು, ಪಿಂಕು, ಯೆಲ್ಲೋ ಆ ಥರದ್ದೆಲ್ಲ ತೊಗೊಂಬಂದು ಹಾಕ್ತಾಯಿದ್ದೆ. ಈ ವರ್ಷ ಏನು ಬೇಡ, ಸಿಂಪಲಾಗಿ ಮಾಡೋಣ ಅಂತ ಯೋಚನೆ ಮಾಡಿ ಒಂದು ಹಾರ ತೊಗೊಂಬಂದಿದ್ದೀನಿ. ಸೊ ಆಮೇಲೆ ಡೈರಿ ಹೂವು ಅಂತ ನಮ್ಮ ಕಡೆ ಬಾಲ್ದಾರೆ ಹೂವು ಅಂತ ಹೇಳ್ತಾರೆ. ಸೊ ಒಂದು ಹಾರ ಹಾಕಿ ಸ್ವಲ್ಪ ಸೇವಂತಿಗೆ ಹೂವನ್ನ ಕೆಳಗಡೆ ಹಾಕಿದ್ದೆ ಅಷ್ಟೇ. ಸೊ ಆ ಡೇರಿ ಹೂವು ಕೆಳಗಡೆ ಅಂದರೆ ಮೇಲೆ ಏನೂ ಗ್ರಿಪ್ ಇರಲ್ವಲ್ಲ, ಬಿದ್ದೋಗ್ತಾನೆ ಇರ್ತಿತ್ತು. ಸರಿ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಬಿತ್ತು ಆ್ಯಕ್ಚುಲಿ ಅದು. ಸೊ ಏನೋ ಒಂಥರ ಅದಾದಮೇಲೆ ಒಂದು ಸೇವಂತಿಗೆ ಹೂವನ್ನ ಇಟ್ವಿ. ಏನೇ ಆದ್ರೂ ಎಷ್ಟೇ ಇದು ಮಾಡಿದ್ರು ಕಳ್ಸೋಕ್ಕೆ ಸ್ವಲ್ಪ ಮಲ್ಲಿಗೆ ಹೂವು ಮತ್ತು ಮೇಲೊಂದು ಹೂವಿಟ್ರೇ ಅದಕ್ಕೊಂದು ಕಳ್ಸೋಕ್ಕೆ ಲುಕ್ ಇರುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೂ ನಾವು 7:15 to 7:30 ಒಳಗೆ ಮಾಡಿಬಿಟ್ವಿ ನಾವು ಪೂಜೆನ. ಅಲ್ಲಿವರೆಗೂ ಸ್ವಲ್ಪ ಎಲ್ಲ ಹೊಂದಿಸ್ಕೊಳ್ಳೋದು ಅದು ಇದು ಮಾಡೋದೆಲ್ಲ ಮಾಡ್ತಾಯಿದ್ವಿ. ಒಂದೇ ಸರಿ ಯಾರಿಗೂ ಆಗಲ್ಲ ಅಲ್ವಾ. ಸೊ ನನ್ನ ಸಿಸ್ಟರ್ ಕೂಡ ಅಲ್ಲಿಂದ ಬಂದಿದ್ಲು. ಎಲ್ಲ ತುಂಬ ಹೆಲ್ಪ್ ಮಾಡಿದ್ಲು. ಸೊ ಮುಂಚೆ ಎಲ್ಲನೂ ಹಾಗೇನೆ, ಮುಂಚೆ ಎಲ್ಲ ಬಂದು ಒಂದು ದಿನ ಮುಂಚೆ 2 ದಿನ ಮುಂಚೆ ಬಂದು ಮಾಡೋರು. ಇವಾಗ ಮಕ್ಳಿಗೆ ಸ್ಕೂಲು ಅದು ಇದು ಅಂದ್ಕೊಂಡೆಲ್ಲ ಬೆಳಗ್ಗೆನೇ ಬಂದುಬಿಟ್ಲು, 5:30ಗೆ ಬಂದಿದ್ಲು. ಸೊ ಎಲ್ಲ ಕೂಡ ಬೇಗ ಬೇಗ ಆಯಿತು ಅಂತ ಹೇಳ್ಬೋದು. ಸರಿ, ಎಲ್ಲನೂ ಫುಲ್ ಮತ್ತೆ ರಾತ್ರಿ ಎಲ್ಲ ನಿಮ್ಗೆ ತೋರಿಸಿದ್ದೀನಿ, ಮತ್ತೆ ಇದು ಮಾಡೋದು ಬೇಡ ಅಂಥೇಳಿ ಎಲ್ಲ ಮತ್ತೆ ಹೊಂದಿಸ್ಬಿಟ್ಟು ಪೂಜೆನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ 2 ದೀಪದ ಕಂಬ ಇದೆ. ಸೊ ಒಂದಕ್ಕಿಂತ ಒಂದು ಚಿಕ್ಕದು ಆ ಥರ. ಮೊದಲು ದೀಪನೇ ಹಚ್ಚಬೇಕಲ್ವ ದೇವಿಗೆ, ಸರಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀವಿ. ಒಂದು ಸರಿ ಅಂದರೆ ನಾನು ಒಂದು 10 ಇಯರ್ಸ್ ಆಯಿತು ಸ್ಟಾರ್ಟ್ ಮಾಡಿ ಈ ಹಬ್ಬನ. ಮಧ್ಯದಲ್ಲಿ ಒಂದು 2-3 ಇಯರ್ಸ್ ಏನೋ ಗ್ಯಾಪ್ ಇತ್ತು. ಮತ್ತು ಲಾಸ್ಟ್ ಇಯರು ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು ಮಾಡಿರಲಿಲ್ಲ. ಪ್ರೆಗ್ನೆಂಟ್ ಇರುವಾಗ ಮಾಡಬಾರ್ದು ಅಂತ ಹೇಳ್ತಾರೆ. ರೀಸನ್ ಇಷ್ಟೇ, ಕೆಳಗಡೆ ಬಗ್ಗಿ ಎದ್ದು ಕೂತಿ ಅವ್ರಿಗೆ ಸ್ಟ್ರೈನ್ ಆಗುತ್ತೆ ಆ ಥರ ಈ ಥರ ಅಂಥೇಳಿ, ಮತ್ತೆ ಕಳಸನ ಇದು ಮಾಡಬಾರ್ದು ಅಂತೆಲ್ಲ ಏನೇನೋ ರೀಸನ್ ಇದೆ. ಸರಿ, ಈ ಪೂಜೆ ಎಲ್ಲ ಆಯಿತು, ಆರತಿನ ಮಾಡ್ತಿದ್ದೀನಿ.
ಇದ ತಗ ಬನ್ನಿ ಮಂಗಳಾರತಿಯ.
ಇದು ಮಾಡ್ತಾನೆ.
ಓಯ್.
ಖುಷ ಮಂಗಳಾರತಿ ತಗೋಪ್ಪ. ಒಳ್ಳೆ ಪ್ಯಾಂಟ್ ತಗೋಪ್ಪ. ರೇವತಿ, ನೀನು ತಗೋಬಾ, ನೀನು ತಗೊಂಡಿದ್ದು ಬಂದಿಲ್ಲ.
ಎರಡು ಕೈ ಸೇರ್ಸು.
ಒಂದು ಕೈಲಿ ತಗೊಳ್ಳೋದು ಮಂಗಳಾರತಿಯ,
ಹಿಂಗೆ ಇಟ್ಕೋಬೇಕು.
ಒಂದೇ ಕೈಲಿ ಹಿಂಗೆ ಅಷ್ಟೇ, ಎರಡು ಕೈಲಿ ಮಂಗಳಾರತಿ ತಗೋಬಾರ್ದು. ಕೆಳಗೆ ಇಟ್ಬಿಡೋಕದನ್ನ, ಪಾಪ ಮೇಲಿದ್ದಾಳೆ.
ಪ್ಯಾಂಟ್ ಹಾಕಿದ್ ಬೇಡ. ಏಕೆ?
ಅಲ್ಲೋಡೆ, ಅಮ್ಮಂಗೆ ಹೊಟ್ಟೆ ಚೂರ್ತೈತಿ. ಸಂದಿಗಿಂದು ಬೇಡ, ಅಲ್ಲಿ ಇಡೋದೇ ಬೇಡ, ನಿಮ್ಮ ಮಗ ಐತೆ.
ಹೆಂಗೋ ನಮ್ಮ ಮಗು ಪಪ್ಪು ಮಲ್ಕೊಂಬಿಟ್ಟಿತ್ತು, ಹಂಗಾಗಿ ಇದಾಯಿತು. ಸರಿ, ಎಡೆ ಎಲ್ಲ ತೋರಿಸಿ ಎಲ್ಲ ಇಟ್ಟಿದ್ವಲ್ವ, ಅದನ್ನೆಲ್ಲ ಇದು ಮಾಡಿ ಇದು ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮ್ಮದು ಬೇಗ ಮುಗೀತು, 7, 7:30 ಒಳಗೆ ಮುಂಚೆನೇ ಹೇಳಿದ್ನಲ್ವ, ಅಷ್ಟು ಬೇಗ ಮುಗೀತು. ಸೊ ಅದಾದಮೇಲೆ ಕಾಯಿ ಎಲ್ಲ ಒಡೆದು ಎಲ್ಲ ಮಾಡಬೇಕಿತ್ತಲ್ವ, ಅದೆಲ್ಲ ಮಾಡಿಕೊಂಡು ಪೂಜೆ ಇದೆಲ್ಲ ಆಗೋಯ್ತು.
ಖುಷಿ, ಕರೆಕ್ಟಾಗಿ ಕುತ್ಕ.
ಕಾಯ ಬಾಕ್ಲಿ ಆಚೆ ತಗೋಬಾರ್ದಾ?
ಸರಿ ಅಂತ ಹೇಳ್ಬಿಟ್ಟು ಮನೆಯವ್ರಿಗೂ ಎಲ್ಲ ಮಂಗಳಾರತಿ ಕೊಟ್ಟೆ.
ನೆನ್ನೆ ಮಗ ಇದಾದಲ್ಲ ಬಾಕ್ಲಲ್ಲಿ ಹೊಡಿಬೇಕು.
ಮಂಗಳಾರತಿ ಕೊಟ್ಬಿಟ್ಟು ಸ್ವಲ್ಪ ಹಾಗೆ ಮಿಕ್ಕಿದ್ದು ಇದಿರುತ್ತಲ್ಲ ಅದೆಲ್ಲ ಮಾಡ್ತಾಯಿದ್ದೀನಿ.
ಬಾಕ್ಲಿಗೆ ಹತ್ರ ಕಾಯಿ ಹೊಡಿಯೋದು.
ಮತ್ತು ಮೇಲೆ ನಾರ್ಮಲ್ ಕಳಸನ ಇಟ್ಟಿದ್ದೆ. ಸೊ
ಇಲ್ಲ, ನಂಗೂ ಗೊತ್ತು, ನಾನು ಮಾಡಿಲ್ವಲ್ಲ ಯಾರಿಗೂ, ನಂಗೂ ಗೊತ್ತು.
ಅದನ್ನು ನಾನು ಕ್ಯಾಪ್ಚರ್ ಮಾಡೋದು ಮರ್ತ್ಬಿಟ್ಟೆ. ನಾರ್ಮಲ್ ಪೂಜೆ ಮೇಲೆ ರೂಮಲ್ಲೂ ಕೂಡ ಪೂಜೆ ರೂಮಲ್ಲಿ ಆಗಿತ್ತು, ಇಲ್ಲಿ ಕೆಳಗಡೆ ಲಕ್ಷ್ಮಿನ ಕೂರಿಸಿದ್ವಿ.
ಆ ಕಡೆ ಈ ಕಡೆ ಇಡು, ಅಲ್ಲೇ ಜಾಗ ಇದೆಯಲ್ಲ ದೀಪದ, ಹಂಗೆ ಇಟ್ಬಿಡಿ ನಾನು.
ಸೊ ಎಲ್ಲ ಇದು ಎಲ್ಲ ಒಳ್ಳೇದಾಗಲಿ ಎಲ್ಲರಿಗೂ ಅಂತೆಲ್ಲ ಕೇಳಿಕೊಂಡು, ನಾವು ಎಲ್ಲ ಕೇಳಿಕೊಂಡು ಒಳ್ಳೇದಾಗಲಿ ಮನೆಗೆಲ್ಲ ಅಂತೇಳಿ ಇದು ಮಾಡಿದ್ವಿ. ಏನೋ ಕಿತಾಪತಿ ಮಾಡ್ತಾಯಿದ್ವಿ, ಸುಮ್ಮನೆ ಇರೋದು ಸ್ವಲ್ಪ ಪೂಜೆ ಮಾಡೋರ್ಗು ಅಂತ ಇದು ಮಾಡ್ತಾಯಿದ್ದೀನಿ.
ಇರವ, ಆಯ್ತು, ಪೂಜೆ ಮಾಡಿ.
ಮಕ್ಕಳಿದ್ಮೇಲೆ ಹಂಗೆ ಅಲ್ವಾ, ಅದು ಇದು ಏನಾದ್ರು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಮಕ್ಕಳಿಲ್ದೇ ಇದ್ರೆ ಆರಾಮಾಗಿ ಇದು ಮಾಡ್ಕೋಬೋದು. ಮನೇಲಿ ಈ ಥರ ಪೂಜೆಗಳೆಲ್ಲ ನಡೀತಾ ಇದ್ದರೆ ಮನೇಲಿ ಎಷ್ಟು ಚೆನ್ನಾಗಿರುತ್ತಲ್ವ, ಏನೋ ಒಂಥರ ಕಳೆ ಬಂದ್ಬಿಡುತ್ತೆ ಪೂಜೆ ಅಂತೆಲ್ಲ ಅಂದರೆ. ಆದರೂ ನನಗೆ ಈ ವರ್ಷ ಯಾಕೋ ಏನೋ ಒಂಥರ ಹೆಂಗೋ ಹಬ್ಬದ ಫೀಲ್ ಬರಲಿಲ್ಲ, ಏನೋ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಕೈಗೆಲ್ಲ ಕಂಕಣ ಕಟ್ಕೋಬೇಕಲ್ವ, ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸೊ ನಾವು 5ನ ಮಾಡಿದ್ದೆ. ಸೊ ನನ್ನ ಮಗಳು ಕೂಡ ಇದ್ಲು. ನಾವು 3 ಜನ ಮಗಳು ಸೇರಿ 4, ಒಂದು ಕುಶಾಗ್ರಂಗೆ 5 ಅಂತೇಳಿ ಮಾಡಿದ್ವಿ. ಅವನು ಹುಡುಗ ಅಲ್ವಾ, ಚಿಕ್ಕವನಲ್ವ ಅಂತೇಳಿ. ಆಮೇಲೆ ಮಂಗಳಾರತಿನ ಮಾಡಿದ್ವಿ 3 ಜನ ಸೇರಿಕೊಂಡು. ಮಂಗಳಾರತಿ ಮಾಡುವಾಗ ಸೆರಗನ್ನು ಮೇಲೆ ಮಾಡಿಕೊಂಡು, ಅಂದರೆ ಇನ್ನೊಂದು ಶೋಲ್ಡರ್ಗೆ ಕವರ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ಥರ ಎಲ್ಲ ಕವರ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಅರಿಶಿನದ್ದು ಇದು ಕಟ್ತೀವಲ್ಲ, ಕಂಕಣ ಕಟ್ತೀವಲ್ವ ಕೈಗೆ, ಅದನ್ನು 3 ದಾರನ ಮಾಡಬೇಕಾಗತ್ತೆ. 3 ದಾರ ಮಾಡಿ ನೀವು ಮಧ್ಯಕ್ಕೆ ಇದು ಮಾಡ್ಕೋಬೋದು. ಮತ್ತು ಲಕ್ಷ್ಮಿಗೆ ದೃಷ್ಟಿ ತೆಗೆದು ಎಲ್ಲ ಆರತಿ ಎಲ್ಲ ಮಾಡಿ ಸಂಜೆನೂ ಕೂಡ ಇದು ಮಾಡ್ತಾರೆ. ಸೊ ಇವಾಗ ನಾವು ಹಂಗೆ ಆರತಿ ಮಾಡಿದ್ವಿ. ಸೊ ಅದನ್ನು ಈ ಕೈಲಿಡಬೇಕು, ಆ ಬೆರಳಲ್ಲಿಡಬೇಕು ಅಂತ ಮಾತಾಡ್ತಿದ್ರು. ಸರಿ ಅಂತೇಳಿ ಎಲ್ಲರೂ ಪೂಜೆ ಮಾಡಿಕೊಂಡು ಅದು ಬಿದ್ದು ಎಲ್ಲ ಮಾಡ್ತಿದ್ವಿ. ಸೊ ಅಲ್ಲಿ ಆ ಕಡೆ ಹೋಗಬೇಡಿ, ಮಗುನ ಕರ್ಕೊಂಡು ಆ ಕಡೆ ಬಿದ್ದೋಗ್ಬಿಡ್ತಾಳೆ ಅಂತೆಲ್ಲ, ಬಿದ್ದೋಗ್ಬಿಡುತ್ತೆ ಬಾಳೆಕಂಬ ಅಂತೇಳಿ. ಸೊ ಆಮೇಲೆ ಅವಳಿಗೆ ಸ್ವಲ್ಪ, ಅಂದರೆ ಅವಳೇ ದೇವ್ರು ಇವಾಗ ಹೇಳ್ಬೇಕಂದ್ರೆ ಅವಳೇ ಲಕ್ಷ್ಮಿ. ಬಟ್ ಮಾಮಿಗೆಲ್ಲ ಕೈ ಮುಗಿದು ಎಲ್ಲ ಮಾಡಪ್ಪ ಅಂತೇಳಿ ಎಲ್ಲ ಹೇಳಿದ್ರೆ ಅವಳು ಮಾಡ್ತಾಳೆ. ಸರಿ, ಕಂಕಣ ಕಟ್ಕೊಳ್ಳೋಕೆ ರೆಡಿ ಆದ್ವಿ. ಫಸ್ಟು ನನಗೆ ನನ್ನ ತಂಗಿ ಕಟ್ಟಿದ್ಲು. ಫಸ್ಟು ನಾವು ಕೈ ವಾಶ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆಮೇಲೆ ಅರಿಶಿನ ಕುಂಕುಮನ ಫಸ್ಟ್ ಇಡಬೇಕಾಗತ್ತೆ ಕಿವಿ ಹತ್ರಕ್ಕೆ. ಅದಾದಮೇಲೆ ಕುಂಕುಮನ ಇಟ್ಟು ತಲೆಗೆ ಹೂ ಮಡಿಸಿ ಇದನ್ನು ಇಡುವ, ಅದನ್ನು ಕಟ್ಟುವಾಗ ನಾವು ಕೋಳ್ಗೆ ಸೌಟು ಅಂತ ಇರುತ್ತೆ, ಮೀನ್ಸ್ ಕೋಳ್ಗೆ ಸೌಟಲ್ಲ, ಕೋಳ್ಗೆ ಇದು ಲೋಟ ಅಂಥೇಳಿ, ಅದರೊಳಗೆ ಅದೇ ಪಂಚಪತ್ರೆ ಅಂತಲೂ ಹೇಳ್ತಾರೆ ಅದಕ್ಕೆ. ಅದರ ಮೇಲೆ ಕೈ ಇಟ್ಕೊಂಡು ಕಟ್ಟಬೇಕು ಅಂತ ಹೇಳ್ತಾರೆ. ಅದು ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತಲ್ವ, ಅವ್ರು ಅದನ್ನು ಫಾಲೋ ಮಾಡ್ತಾರೆ. ಸೊ ಅದ್ರ ಕೆಳಗಡೆ 2 ಡಬ್ಬ ಕುತ್ಕೊಂಡ್ಬಿಟ್ಟಿದೆ ಡೈನಿಂಗ್ ಟೇಬಲ್, ಅದನ್ನು ಇಗ್ನೋರ್ ಮಾಡಿ ಪ್ಲೀಸ್. ಆಮೇಲೆ ಅವಳು ಕಟ್ಟಿದ್ದು ನಾನು ಕಟ್ಟಿದ್ದಕ್ಕೆ ಅವಳಿಗೆ ನಾನು ಅಕ್ಕ ಅಲ್ವಾ, ಅವಳಿಗೆ ಆಶೀರ್ವಾದ ಮಾಡಿದೆ. ಸರಿ ಆದಮೇಲೆ ಇವನಿಗೆ ಕಟ್ಕೊಟ್ಟೆ ನಾನು. ಇವನು ಮತ್ತು ನನ್ನ ಮಗಳದು ಏನು ಕತೆ ಮಾಡಿದ್ರು ಆಮೇಲೆ ಅನ್ನೋದನ್ನು ನೋಡಿ.
ನೀನು
ಮುಂದಕ್ಕೆ ಹೋಗಮ್ಮ ಬಗ್ಗ.
ರೇವಂತ, ಡೋರ್ ತೆಗ್ದ್ಬಿಟ್ಟು ಅಲ್ಲಿಂದಾನೆ ಕೊಡು.
ಈಗ ಅಮ್ಮ ನೀನು ನಮಸ್ಕಾರ ಮಾಡು, ಅಮ್ಮ ನಿಂಗೆ ಆಶೀರ್ವಾದ ಮಾಡು.
ಕೊಟ್ಟು ಬಂದ.
ನಿತ್ಯ ಹೋಗ್ಬೇಡ ಮ್ಯಾಕೆ.
ನೋಡಿ.
ನಿತ್ಯ.
ಅದ್ರಲ್ಲಿ ಕುಸಾರ ಕಾಲು ಎತ್ಬಿಟ್ಟು ಹತ್ತು ಅಂತ.
ಹಾಂ.
ಅದು ವಾಯ್ಸ್ ನೋಡಕ್ಕಾಯ್ತಿಲ್ಲ.
ಅಲ್ಲ ಮಾಮಿ.
ಅಪ್ಪು, ನೀನ್ ಬಾ ನೆಕ್ಸ್ಟ್.
ಹೋಗೋ.
ಅದೆಲ್ಲ ಹೂ ಬೀಳ್ತೈತೆ, ಅದು ಜಿಗ್ಲಾಗ್ತೈತೆ ಅದು.
ಅಲ್ಲ, ಅಮ್ಮ ಕರಿತಕ್ಕ ಅಮ್ಮ.
ಮತ್ತೆ ಮೊದಲನೇ ಹಬ್ಬ ಅಲ್ವಾ?
ಇಲ್ಲಿ ಇಲ್ಲಿ ಅಮ್ಮ ಕರಿತೈತೆ, ಹೋಗ ಅಮ್ಮ. ಅಮ್ಮ ಕರಿತೈತೆ.
ಏನು ಮುಟ್ಟಕ್ಕೋಯ್ತಲ್ಲ, ಸುಮ್ಮನೆ ಕೂತ್ಬಿಟ್ಟಿದೆ. ಏನು ಸಿಗ್ತಲ್ಲ.
ಕೈ ಇದ್ರ ಮೇಲೆ ಇಟ್ಕೊಂಡೆ ಇಲ್ಲ, ನೀನು ಹೇಳ್ಕೊಡ್ತಿದ್ದಿದ್ದು ನಂಗೆ ನಮಗೆ.
ಕಟ್ಟೆ ಸರಿ ಆಯ್ತಲ್ಲ, ಬಗ್ಗಿ ಕಟ್ಟಕ್ಕಾಗ್ತಿಲ್ವಾ ಇಲ್ಲ?
ದಾರ ದಪ್ಪ ಅಲ್ವಾ? ದಾರ ದಪ್ಪ ಅಲ್ವಾ?
ಹೊಟ್ಟೆ ತುಂಬ್ತೇನೆ, ಹೊಟ್ಟೆ ತುಂಬ್ತೇನೆ ಮುದ್ದಿ. ಏ ಮುದ್ದಿ.
ಮಂಕೆ ತೆತ್ತು.
ನಿಮ್ ಬರ್ಕರ್ಬಿಟ್ನಾ ಅಣ್ಣ ಬಂದೆ.
ಇರು, ಇರಮ್ಮ. ಲೋಟ ಇದೆ ಹಾಕು ನಂಗೆ. ಅದೇ ಕೂತ್ಕೊತ್ತೆ ನೋಡು, ಕಟ್ ಮಾಡಿ ರೇ ಮಾಡಾಯ್ತಾ?
ಕರ್ಕೊ ಮಗ. ಇಲ್ಲ, ಇಟ್ಕೊಂಡ ಬಾಯಿಗೆ ಎಸತ್ ನಾನು.
ಕುಡ್ದ ಅಲ್ಲಿ.
ಎಂತದ?
ಕುಡ್ದಿಲ್ಲ ಮಮ್ಮಿ, ಅಲ್ಲಿ ಬಂದು ಕುಡಿಲಿಲ್ಲ.
ಆಯ್ತಾಯ್ತು. ಒಂದು ಚಿನ್ನಪ್ಪ ಮಮ್ಮಿ.
ಅರ್ಶಿನ ಅದಕ್ಕೇನು ಬೇಡ ಅಲ್ವಾ?
ಬರೀ ಕುಂಕುಮ ಬೇಡ ಸಾಕು.
ಆಮೇಲೆ
ಚೂರು ಇಡು, ಒಂದು ಚೂರು ಇಡು.
ಅಯ್ಯೋ, ಆ ಕಡೆಗೆ ಈ ಕಡೆ ಕಾಣೋದೆಲ್ಲ ಹೋಯ್ತು.
ಹುಷಾರೇ ಇರು.
ಅಷ್ಟು ಕ್ಲೀನಾಗಿ ಒಂದು ಚೂರು ಇಡು.
ಅಕ್ಷತೆ ಹಾಕ್ಬೇಕಾ?
ಆಮೇಲೆ ಹಾಕು, ಕಟ್ಟಾದ್ಮೇಲೆ.
ಇಲ್ಲ, ಚೂರು ಗಂಧ ಇಟ್ಟು.
ಈ ಕಡೆ ಇಲ್ಲ.
ದಪ್ಪ ಆಯ್ತು. ಓ, ಸೂಪರ್ ಸೂಪರ್.
ಬಾ, ಎರಡು ಸುತ್ತು.
ಬೇಡಂತೆ. ಅಯ್ಯೋ, ನೀನು ನಮಸ್ಕಾರ ಮಾಡ್ತಲ್ಲ ಪಾಪಲ್ಲ, ಹಂಗೆ ಆಶೀರ್ವಾದ ಮಾಡು.
ನಾನು ನಮಸ್ಕಾರ ಮಾಡ್ತದ ಅದಕ್ಕೆ.
ಅದಕ್ಕಿಂತ ನೀನು ಮಾಡೋದು?
ದೇವರು ಮಕ್ಕಳು.
ಇರಪ್ಪ.
ಏನೋ ಮಾಡ್ತವ್ರೆ ಅಂತ.
ಅಮ್ಮ, ಒಂಚೂರು ಒಂಚೂರು ಇಟ್ಕ.
ಕೈ ಕೈ.
ಇನ್ನೊಂದು ಗಂಟೆ ಹಾಕ್ಬೇಕಾಗಿತ್ತು. ಅಮ್ಮ, ಮಾಮಿ ಮಾಡಪ್ಪ, ಅಮ್ಮ ಮಾಮಿ ಮಾಡ್ತೀನಿ.
ಮಕ್ಕಳ ಆಶೀರ್ವಾದ ಮಾಡ್ಬೇಕು.
ಅಪ್ಪ, ಅಕ್ಷತೆ ಹಾಕ್ಲಾ?
ಮಮ್ಮಿ, ನನ್ನ ಕಾಲಿ ಬೀಳಿ ಮಮ್ಮಿ.
ದೇವ್ರೇ, ಒಳ್ಳೇದ್ ಮಾಡಪ್ಪ.
ಮಾಮಿ
ಒಳ್ಳೆ ಆರೋಗ್ಯ, ಆಯಸ್ಸು, ವಿದ್ಯೆ, ಬುದ್ಧಿ ಕೊಟ್ಟು ಮಗನ್ ಕಾಪಾಡು ಮಮ್ಮಿ, ಒಳ್ಳೇದ್ ಮಾಡಪ್ಪ.
ಬರೇ.
ಎಲ್ಲ ಅಕ್ಷತೆ ಹಾಕಿದ್ರಲ್ವಾ? ನಾನು ಹಾಕ್ತೆ.
ಇಲ್ಲ ನೋಡಿ.
ನಾನು ಅದೇ ಹೇಳಿದ್ದು.
ನಿಲ್ಸ್ಲಾ? ನಿಲ್ಸ್.
ಇಲ್ಲಿ ಇಲ್ಲಿ ಬಿಡು ಬಿಡು, ಅವಳೇನೋ ಮಾಡ್ತಾಳೆ ನೋಡೋಣ ಏನ್ ಮಾಡ್ತಾಳೆ.
ಎಂತ ಪಪ್ಪಿ?
ಬಟ್ಟೆ ಕೊಡ್ಕವೆ.
ಅಮ್ಮ, ಚಿಕ್ಕಬಾರ್ದು ಮಾಮಿದಲ್ವಾ ಅದು? ಅದು ನೋಡಿ,
ಕೊಡ್ತೀನಿ, ಗೊತ್ತೈತೆ. ಹ್ಞೂ ಹ್ಞೂ.
ಒಳಗೆ ಎತ್ತಿತ್ತು ಕೊಟ್ಟ.
ಆಹಾ.
ಬಿಡಿ, ಇರ್ಲಿ ಇರ್ಲಿ.
ಅಪ್ಪ, ನಿಮ್ಮ ಕೊಡೆ. ಅಮ್ಮ, ನಾವು ಹೋಗ್ತೀನಿ, ನಿಮ್ಮ ಕೊಡು, ನಿಮ್ಮ ಕೊಡೆ.
ಒಣ ಕಸ.
ನಾನು ಅದೇ ಮೇಲೆ.
ಈಗ.
ಮಾಡ್ಬೋದಾ?
ಸೊ ಫೈನಲ್ ಲುಕ್ ಈ ಥರ ಬಂದಿತ್ತು ಎಲ್ಲದು. ನನ್ನ ಮಗ ವೀಡಿಯೋ ಮಾಡೋ ಅಂತ ಹೇಳಿದ, ಅದು ಉಲ್ಟಾ ಮಾಡಿದ್ರು ರೊಟೇಟ್ ಮಾಡಿದ್ರು ಕ್ಲೀನಾಗಿ ಆಗ್ತಿಲ್ಲ, ಸಾರಿ ಫಾರ್ that. ಇಷ್ಟು ಇದೆಲ್ಲ ಮಾಡಿದ್ವಿ. ನಿಮ್ಗೆ ಹೇಗೆ ಅನ್ನಿಸ್ತು ನಮ್ಮನೆ ಲಕ್ಷ್ಮಿ ಹಬ್ಬ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಮಾಡಿದ್ರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗಿಸ್ತಾರಿ, ಖುಷಿಯಾಗಿರಿ. Love you all, bye. ಏನೇನು ಮಾಡಿದ್ವಿ ಅಡುಗೆ, ಯಾವ ಥರ ಇತ್ತು, ಏನಾಯಿತು, ಆಮೇಲೆ ಸಂಜೆ ಪೂಜೆದೆಲ್ಲ ಅನ್ನೋದನ್ನು ಶೇರ್ ಮಾಡ್ತೀನಿ. ಮಿಸ್ ಮಾಡಿದೆ ನೋಡಿ ವಿಡಿಯೋನ.